ಟಿ.ವಿ. ರಮಣ್ ಪೈ ರಸ್ತೆ, ಶನಿವಾರ ಅಷ್ಟೇ ಅಲ್ಲಿ ಒಂದು ಆ ಹಾಲಿನಲ್ಲಿ ಕಾರ್ಯಕ್ರಮ ಇದ್ದಾಗ ಇಡೀ ಲೈನ್ನಲ್ಲಿ ಕಾರ್ ನಿಲ್ಲಿಸಿದ್ರು. ಆವಾಗ ನಮ್ಮ ಟ್ರಾಫಿಕ್ ಪೊಲೀಸ್ನವರು ಎಚ್ಚೆತ್ತುಕೊಂಡು ಅಲ್ಲಿದ್ದ ಕಾರಿಗೆಲ್ಲ ಲಾಕ್ ಮಾಡಿದರು, ವೀಲ್ ಲಾಕ್. ಇದು ತುಂಬ ಒಳ್ಳೆಯ ಕೆಲಸ. ಇದನ್ನು ನಾನು ಭಾಳ ಸಮಯದ ನಂತರ ಟ್ರಾಫಿಕ್ ಪೊಲೀಸರು ಎಚ್ಚೆತ್ತುಕೊಂಡು ಅಲ್ಲಿ ಹಾಕಿದ್ದನ್ನು ನೋಡಿದಾಗ ನನಗೆ ಭಾಳ ಸಂತೋಷ ಆಯಿತು. ಆದರೆ ಈಗ ತಾನೇ ಅಲ್ಲಿ ಅದೇ ರೀತಿ ವಾಹನ ನಿಲ್ಲಿಸಿದ್ದಾರೆ. ಒಬ್ಬ ಕಾರು ಟ್ಯಾಕ್ಸಿಯವರು ಪಾರ್ಕಿಂಗ್ ಮಾಡಲಿಕ್ಕಾಗಿ ಹಿಂದೆ ಮುಂದೆ ತೆಗೆಯುವಾಗ ಇಡೀ ರಸ್ತೆ ಬ್ಲಾಕ್ ಆಗಿದೆ. ಅಲ್ಲದೆ ಇಡೀ ತುದಿಯಿಂದ ಕೊನೆ ತನಕ ಕಾರ್ ಪಾರ್ಕೇ ಮಾಡಿದ್ದಾರೆ. ಆದರೆ ಇವತ್ತು ಯಾರು ಎಚ್ಚೆತ್ತುಕೊಳ್ಳಿಲ್ಲ. ನನಗೆ ಡೌಟು, ಮಳೆ ಬಂದ್ದರಿಂದ ಟ್ರಾಫಿಕ್ ಪೊಲೀಸರು ಮಲಗಿದ್ದಾರೆ ಹೇಳಿ ಚಳಿಗೆ, ಇಲ್ಲದಿದ್ದರೆ ಬರ್ತಾ ಇದ್ದರು ಇಲ್ಲಿಗೆ. ಇಲ್ಲಿ ಮುಖ್ಯವಾಗಿ ನಾವು ಟ್ರಾಫಿಕ್ ಪೊಲೀಸರಲ್ಲಿ ವಿನಂತಿ ಮಾಡೋದು, ಅಟ್ಲೀಸ್ಟ್ ನಿಮಗೆ ವಾಹನ ಕೊಟ್ಟಿದ್ದಾರೆ, ವೀಲ್ ಲಾಕ್ ಇದೆ, ಎಲ್ಲೆಲ್ಲಿ ನೋ ಪಾರ್ಕಿಂಗ್ ಏರಿಯಾಗಳಲ್ಲಿ ವಾಹನ ನಿಲ್ಲಿಸ್ತಾರ ಅಲ್ಲೆಲ್ಲ ಲಾಕ್ ಮಾಡಿ. ಈ ಲಾಕ್ ಮಾಡೋದನ್ನು ಕಳೆದ ಒಂದು ವರ್ಷದಿಂದ ಮಂಗಳೂರು ಪೊಲೀಸರು ನಿಲ್ಲಿಸಿರುವುದರಿಂದ ಮಂಗಳೂರಿನ ಜನರು ನಾವು ಎಲ್ಲಿ ನಿಲ್ಲಿಸಿದರೂ ಏನೂ ಆಗುವುದಿಲ್ಲ ಹೇಳುವ ಒಂದು ಚಿಂತನೆಯಿಂದ ಈ ರೀತಿ ಮಾಡ್ತಾ ಇದ್ದಾರೆ. ಮಂಗಳೂರು ಪೊಲೀಸ್ ACP ಆಗಿ ಹೊಸ ಮೇಡಮ್ ಬಂದಿದ್ದಾರೆ. ಮೇಡಮ್, ದಯವಿಟ್ಟು ಎಲ್ಲೆಲ್ಲಿ ನೋ ಪಾರ್ಕಿಂಗಲ್ಲಿ ವಾಹನ ನಿಲ್ಲಿಸ್ತಾರ ಎಲ್ಲದಕ್ಕೂ ವೀಲ್ ಲಾಕ್ ಮಾಡಿ, ಜಾಗ್ರತೆ ಆಗಲಿ. ಜನರು ನಿಮಗೆ ಶಾಬಾಷ್ ಹೇಳಿ.